ಪ್ರತಿಯೊಬ್ಬ ವಿದ್ಯಾರ್ಥಿಯು ವೀರಯೋಧರು ಎಂ ಎನ್ ಮೋರೆ. 78ನೇ ಸ್ವಾತಂತ್ರ್ಯೋತ್ಸವ ವಿಜೃಂಭಣೆಯಿಂದ ಆಚರಣೆ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಏಕಾಗ್ರತೆ ಹಾಗೂ ವಿದ್ಯೆಯಲ್ಲಿ ಆಸಕ್ತಿಯನ್ನು ಹೊಂದಿರುವಂತಹ ಪ್ರತಿಯೊಬ್ಬ ವಿದ್ಯಾರ್ಥಿಯು ವೀರಯೋಧರು ಎಂದು ಧಾರವಾಡ ಸುಪ್ರಸಿದ್ಧ ಭಾರತ ಹೈಸ್ಕೂಲ್ನ ಮರಾಠ ವಿದ್ಯಾಪ್ರಸಾರಕ ಮಂಡಳದ ಅಧ್ಯಕ್ಷರಾದ ಎಂ ಎನ್ ಮೋರೆರವರು ಹೇಳಿದರು. ಅವರು ಶಿವಾಜಿ ಮಹಾರಾಜರಿಗೆ ಮಾಲಾರ್ಪಣೆಯನ್ನ ಮಾಡಿ ಶಿವಾಜಿ ಸರ್ಕಲ್ ಹಾಗೂ ಭಾರತ ಪ್ರೌಢಶಾಲೆ ಆವರಣದಲ್ಲಿ ಪದಾಧಿಕಾರಿಗಳು ಹಾಗೂ ಶಿಕ್ಷಕರು, ವಿದ್ಯಾರ್ಥಿಗಳು ಸೇರಿ 78ನೇ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣ ನೆರವೇರಿಸಿದರು. ವಿದ್ಯಾರ್ಥಿಗಳು ಸ್ವತಂತ್ರ ಹೋರಾಟಗಾರರ ವೇಷಭೂಷಣ, ಭಾಷಣ ಹಾಗೂ ಡ್ಯಾನ್ಸ್ ಪ್ರದರ್ಶನ ಮಾಡಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಮಟ್ಟದ ಕುಸ್ತಿ ಪಂದ್ಯದಲ್ಲಿ ಗೆದ್ದ ವಿದ್ಯಾರ್ಥಿಗಳಿಗೆ ಪದಕ ವಿತರಿಸಲಾಯಿತು ಹಾಗೂ ಜೀ ಕನ್ನಡ ವಾಹಿನಿಯಲ್ಲಿ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಅಭಿನಂದನೆಯನ್ನ ಸಲ್ಲಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಮರಾಠ ವಿದ್ಯಾಪ್ರಸಾರಕ ಮಂಡಳದ ಉಪಾಧ್ಯಕ್ಷರಾದ ಯಲ್ಲಪ್ಪ ಛಾವಾನ್, ಕಾರ್ಯ ಅಧ್ಯಕ್ಷರಾದ ಸುಭಾಷ್ ಶಿಂದೆ, ಗೌರವ ಕಾರ್ಯದರ್ಶಿಗಳಾದ ರಾಜು ಬಿರ್ಜನ್ನವರ್, ಸಹ ಕಾರ್ಯದರ್ಶಿಯಾದ ಮಲ್ಲೇಶಪ್ಪ ಶಿಂದೆ ಹಾಗೂ ನಿರ್ದೇಶಕರಾದ ಈಶ್ವರ್ ಪಾಟೀಲ್, ಸುಭಾಷ್ ಪವಾರ್, ಅನಿಲ್ ಕುಮಾರ್ ಭೋಸ್ಲೆ, ಮಹೇಶ್ ಶಿಂದೆ, ಪುರುಷೋತ್ತಮ್ ಜಾಧವ್, ರಾಜು ಕಾಳೆ, ಪ್ರಸಾದ್ ಹಂಗಳಕಿ, ದತ್ತಾತ್ರೇಯ ಮೂಟೆ, ಸುನಿಲ್ ಮೋರೆ ಹಾಗೂ ಅತಿಥಿಗಳಾಗಿ ಸಂಭಾಜಿ ಗೋಡ್ಸೆ, ಸುರೇಶ್ ಸವಾಸಿ, ಎಂಡಿ ಜಾಧವ್, ಸತೀಶ್ ಶಿಂದೆ ತಾನಾಜಿ ಮತ್ತು ಭಾರತ ಪ್ರೌಢಶಾಲೆಯ ಪ್ರಾಂಶುಪಾಲರಾದ ಅಶೋಕ್ ಬಾಬರ್, ಜಿಜಾಮಾತಾ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ಪ್ರಾಚಾರ್ಯರಾದ ಮೀನಾಕ್ಷಿ ಘಾಟ್ಗೆ, ಶಾಹು ಮಹಾರಾಜ್ ಆಂಗ್ಲ ಮಾಧ್ಯಮ ಶಾಲೆಯ ಪ್ರಾಂಶುಪಾಲರಾದ ಸಿಪಿ ಮಾಳೇಕರ್, ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಎಸ್ಎಂ ಸಂಕೋಜಿ, ಛತ್ರಪತಿ ಶಿವಾಜಿ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಎಂಎಸ್ ಗಾನ್ಗೇರ್, ಶಿಕ್ಷಕರು, ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗ ಮತ್ತು ಸಮಾಜದ ಬಾಂಧವರು, ನೂರಾರು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಅಶ್ವಿನಿ ವಾಡ್ಕರ್ ಮತ್ತು ಎಂಆರ್ ಛಾವಾನ್ ರವರು ಕಾರ್ಯಕ್ರಮವನ್ನು ನಿರೂಪಿಸಿದರು.
ಮತ್ತು ನನ್ನ ಸಹಪಾಠಿಗಳೇ, ಇಂದು ನಾನು ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳುತ್ತೇನೆ. ತಪ್ಪಿದಲ್ಲಿ ಕ್ಷಮಿಸಿ. ಮೊದಲು ನಮ್ಮ ದೇಶವನ್ನು ಬ್ರಿಟಿಷರು ಆಳುತ್ತಿದ್ದರು. ಅನೇಕ ಸ್ವಾತಂತ್ರ್ಯ ಹೋರಾಟಗಾರರು ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ಬಾಲ್ ಗಂಗಾಧರ್ ತಿಲಕ್ ಮುಂತಾದವರು ಹೋರಾಟದಿಂದ ನಮ್ಮ ದೇಶ ತಂದೆದು 1947ರಂದು ನಮ್ಮ ದೇಶ ಸ್ವಾತಂತ್ರ್ಯವಾಯಿತು. ಇಷ್ಟು ಹೇಳಿ ನನ್ನ ಪುಟ್ಟ ಭಾಷಣ ಮುಗಿಸುತ್ತೇನೆ.
Study UKG class. First of all, happy Independence Day. Today, 15th August, it is our national festival. We hoist national flag and we sing national anthem. I love my country. Jai Thank you. Today, 15th August. Today we are celebrating 78 Independence Day. Let's proud to be Indian. Jai Hind. Thank you all. Good morning, everyone. My name is I am studying in UKG. I wish you all happy Independence Day. We got Independence Day on 1945. It is a national festival of India. Jai Hind.
ನಮ್ಮ ದೇಶ ಬ್ರಿಟಿಷರ ಅಧೀನದಲ್ಲಿ ಇತ್ತು. ಸ್ವಾತಂತ್ರ್ಯ ದಿನ ಹೋರಾಟಗಾರರಾದ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ಬಾಲ್ ಗಂಗಾಧರ್ ತಿಲಕ್ ಮುಂತಾದವರು ನಮ್ಮ ದೇಶಕ್ಕೆ ಆಗಸ್ಟ್ 15 1947ರಂದು ಸ್ವಾತಂತ್ರ್ಯ ಘೋಷಣೆ ಕೊಟ್ಟರು. ಇಷ್ಟು ಹೇಳಿ ನನ್ನ ಪುಟ್ಟ ಭಾಷಣ ಮುಗಿಸುತ್ತೇನೆ.
पल्लवी दशरथ बोराडे. मी पाचवी क्लासामध्ये वाचते. माझं शाळाचे नाव जिजामाता कन्नड हिरिಯ ಪ್ರಾಥಮಿಕ ಶಾಲೆ, धारवाड. माझा पुत्र शिवाजी महाराज वीर धीर शूर होता. वह सुलतान विरुद्ध युद्ध करून रायगड, प्रतापगड, सिंहगडला वाचवला. मी आशा करते माझा पुत्र शिवाजी सारखं सगळ्यांच्या घरात बाळ जन्मू दे देवा. जय भवानी, जय शिवाजी. सगळ्यांना स्वातंत्र्याची शुभेच्छा. ऑगस्ट 15, 1947 मध्ये आमचा देश आझाद झाला दिवस. हे दिवस आम्हाला महत्व दिवस आहे. महात्मा गांधी, छत्रपती शिवाजी, सुभाषचंद्र बोस, जवाहरलाल नेहरू असं त्यांच्या त्याग बलिदानसाठी आमचा देश आझाद झाला म्हणून आम्हाला सुखी जीवन मिळले. आम्ही मोठं होऊन, पढून, शिकून आमच्या देशासाठी काय तर चांगलं काम करूया. एवढं सांगून माझं दोन गोष्टी संपवते. जय भवानी, जय शिवाजी.
Morning everyone, respected principal, teachers, parents and my all dear friends. My name is Meera. I am studying in class 5. Today is August 15. At I first wish you all a very happy Independence Day. This year we are celebrating 78th Independence Day. Independence Day is the national festival of India. This day is the most important day for all of us because on this day in 1947 India got freedom for British rule. On this day, we remember our brave freedom fighters like Mahatma Gandhi, Pandit Nehru, Subhash Chandra Bose, Rani Lakshmibai and Kittur Rani Chennamma. Many others, they sacrificed their life to get freedom for India. Independence Day teaches us power of unity. Independence. I am proud to be an Indian. I am love my country very much. Thank you. Jai Hind, Jai Bharat.
ನನ್ನ ರೂಪದ ವಿಷಯ ತಮ್ಮೊಡನೆ ಚರ್ಚಿಸಬೇಕಂತೆ.
ಹೋಗಿ ಕರೆದುಕೊಂಡು ಬನ್ನಿ.
ಆಗಲಿ ತಾಯಿ.
ಬಂದ ವಿಷಯ
ಕಪ್ಪ ಕೇಳುವುದಕ್ಕೆ.
ಏನು? ಕಪ್ಪ?
ಹೌದು, ಮ್ಯಾಂಡವರ ಸಾಹೇಬರ ಒಪ್ಪಂದದ ಪ್ರಕಾರ ನೀವು ನಮಗೆ ಕೊಡಲೇಬೇಕು.
ಕಬ್ಬು ತಿನ್ನಲು ಬಿಟ್ಟ ತಪ್ಪಿಗೆ ಕೂಲಿಯನ್ನು ಬೇರೆ ಕೊಡಬೇಕೇ? ಮೋಡ ಮಳೆ ಸುರಿಯುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ಉತ್ತೀರಾ ಬಿತ್ತೀರಾ, ನೀರು ಹಾಯಿಸಿ ರಾಟೆ ಎತ್ತೀರಾ, ಇಲ್ಲ ದಣಿದವರಿಗೆ ಅಂಬಲಿ ಕಾಯಿಸಿ ಕೊಟ್ಟಿರಾ, ನಿಮಗೇಕೆ ಕೊಡಬೇಕು ಕಪ್ಪ?
ಓ ಚೆನ್ನಮ್ಮ ರಾಣಿ,
ನಡಗಿ ಸಾಯಬೇಡ.
ಇಷ್ಟು ಕಷ್ಟದಲ್ಲಿಯೇ ಇಷ್ಟೊಂದು ದರ್ಪವೇ?
ಅದು ಕನ್ನಡಿಗರ ಹುಟ್ಟುಗುಣ.
ಹ ಹ ಹ. ಹೀಗೆ ಜಂಬ ಕೋಚಿಕೊಂಡು ಮೈಸೂರಿನ ಮಣ್ಣ ಪೋಲಾಯಿತು.
ಮೈಸೂರನ್ನು ಹಾಳು ಮಾಡಲು ಮರಾಠರನ್ನು, ಮರಾಠರನ್ನು ಹಾಳು ಮಾಡಲು ಮತ್ತೊಬ್ಬರನ್ನು ಎತ್ತಿ ಕಟ್ಟಿದ ನರಿಯ ಜಾತಿಯರಲ್ಲವೇ ನೀವು? ಕಪ್ಪು ಕೇಳುವ ನಾಲಿಗೆ ಸೀಳಿ ಬಿಡುವೆ.
ಇನ್ಸರ್ಟ್ ಇನ್ಸರ್ಟ್ ಕಂಪನಿ ಕಚ್ಚಲಿ ಮೀನಾಟಿದ್ದೀರಾ ರಾಣಿ ಸಾಹೇಬರೇ?
ನಿಮ್ಮ ಕಂಪನಿಯವರಿಗೆ ನಾಡಿನಲ್ಲಿ ಜಾಗ ಕೊಟ್ಟಿದ್ದು ನಾವು, ಕಟ್ಟಲೆ ಮಾಡುವ ಅಧಿಕಾರ ನಮ್ಮದು.
ಓ ಮಾಂಡವರ ಸಾಹೇಬರ ಒಪ್ಪಂದದ ಪ್ರಕಾರ ಕಿತ್ತೂರಿನ ಮೇಲೆ ನಮ್ಮ ಅಧಿಕಾರವಿದೆ.
ಏನಂದೆ? ಕಿತ್ತೂರಿನ ಮೇಲೆ ನಿಮಗೆ ಅಧಿಕಾರವೇ? ಕಿತ್ತೂರು ನಿಮ್ಮಪ್ಪ ತಾತಂದಿರ ಗಳಿಸಿಟ್ಟ ಆಸ್ತಿ ಏನು? ಎಂಜಲು ನಾಯಿಗಳಿಗೆ ರೊಟ್ಟಿಯನ್ನು ಚೆಲ್ಲಿ, ಅಂಜದೆ ಮನೆ ಒಳಗೆ ನುಗ್ಗಿ ವಂಚನೆಯಿಂದ ಕೊರಳು ಕೊಯ್ಯುವ ಸ್ವಭಾವ ಕನ್ನಡಿಗರದಲ್ಲ. ಹೋಗು, ನಿನಗೆ ಜೀವದಾನ ನೀಡಿದ್ದೇನೆ.
ಓ ಚೆನ್ನಮ್ಮ ರಾಣಿ, ಸಿಡಿಮದ್ದಿನ ಮೇಲೆ ಕುಳಿತು ಬೆಂಕಿಯಂತೆ ಮಾತಾಡುತ್ತಿದ್ದೀಯೇ?
ಬದುಕಲು ಆಸೆ ನಿಮಗೂ ಇಲ್ಲ, ನಿಮ್ಮನ್ನು ಉಳಿಸುವ ಆಸೆ ನನಗೂ ಇಲ್ಲ. ಹೋಗು, ನಿನಗೆ ಜೀವದಾನ ಮಾಡಿದ್ದೇನೆ.
ಓ, I will see, I will see.
ಕಿತ್ತೂರಿನ ಕೆತ್ತಿದ ಕಳಿಗಳೇ, ಶತ್ರು ಸೈನ್ಯದ ಮೇಲೆ ಮುನ್ನುಗ್ಗಿ ಅವರ ರುಂಡಗಳನ್ನು ಚಂಡಾಡಿ ಸತ್ತರೆ ವೀರ ಸ್ವರ್ಗ, ಬದುಕಿದರೆ ಸ್ವತಂತ್ರ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್.
Yes, and all my dear friends. My name is Sana. I'm studying in 7th standard. My school name is Sri Shahu Maharaj English Medium School. Today I am speaking few words about Independence Day. Today on 15th August, we all have gathered here to celebrate Independence Day of our nation. Today is very important day for all the Indian citizens. We got independence on 15th August 1947 from British rule, who ruled our country about 200 years. The great freedom fighters like Pandit Jawaharlal Nehru, Lokmanya Tilak, Sardar Vallabhbhai Patel devoted their entire life independence of our nation. Many brave revolutionaries like Bhagat Singh, Sukhdev, Rajguru sacrificed their lives for the freedom of our country.
At the midnight hours of 14th August 1947, Pandit Jawaharlal Nehru rose to address the nation his maiden speech in New Delhi. When the world sleeps, India will wake up for life and freedom. After the independence, we got our fundamental rights. Now we have rights to choose our government. We are all fortunate that we took birth in independent India. Our freedom is priceless and our brave soldiers fight continuously on border to protect our country. So it is our duty to work hard for the country's development and progress. Let us all pledge today to do our best and make our country the best country in the world. Jai Hind, Jai Bharat.
ಎಲ್ಲರಿಗೂ ಸುಸ್ವಾಗತ. ಈವರೆಗೆ ಇಷ್ಟು ವರ್ಷ ಆದ್ರಿ, 78 ವರ್ಷಗಳು ಮುಗಿದು ಈಗ. ಅಂಥದ್ರೊಳಗೆ ಇವತ್ತೇನಿತ್ತಲ್ಲ ನಮ್ಮ ದೇಶ ಯಾವ ಕಡೆ ಹೋಗಿದೆ, ಯಾವ ಕಡೆ ಹೋಗ್ತಾ ಇದೆ ಅನ್ನೋದನ್ನ ಮಕ್ಕಳೆಲ್ಲರೂ ಸ್ವಲ್ಪ ತಿಳ್ಕೋಬೇಕು. ಬಹಳಷ್ಟು ಡೆವಲಪ್ಮೆಂಟ್ ಆಗಿದೆ, ಅಭಿವೃದ್ಧಿ ಕೆಲಸಗಳಾಗಿದ್ದಾವೆ, ಬಹಳಷ್ಟು ಟೆಕ್ನಾಲಜಿ ಬೆಳೆದಿದೆ. ಪ್ರತಿಯೊಂದು ಹಂತದೊಳಗೂ ಇವತ್ತೇನು ಇಂಡಿಯಾ ಮುಂದಿದೆ. ಒಂದು ಶೈಕ್ಷಣಿಕ ಇದ್ರೊಳಗೆ ತಗೋರಿ, ಆಟದೊಳಗೆ ಪಾಠದೊಳಗೆ ತಗೋರಿ, ಟೆಕ್ನಾಲಜಿ ತಗೋರಿ, ಆಮೇಲೆ ಇದು ಬಿಟ್ರು ನಮ್ಮಲ್ಲಿ ಏನು ರಾಕೆಟ್ ಬಿಟ್ರು. ಇವತ್ತು ಯಾವ ಮಟ್ಟಕ್ಕೆ ನಾವು ಬೆಳೆದೈತಿ ಅಂತಂದ್ರೆ ಅದೆಲ್ಲ ಏನು ನೀವು ಶಾಣ್ಯರಾಗಿದ್ದಕ್ಕೆ. ಇವತ್ತು ನನಗೆ ನಿಜವಾಗ್ಲೂ ನಮ್ಮ ಮಕ್ಕಳಿಗೆ ಇಂಗ್ಲೀಷ್ನೊಳಗೆ ಏನು ಮಾತಾಡಿ ಕೇಳಿದ್ರೆ ನನಗೆ ಭಾಳ ಸಂತೋಷ ಆಯಿತು. ಅದಕ್ಕೆ ಕಲಿಸಂಥ ಟೀಚರ್ಗೆ ನನಗೆ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂತಂದ್ರೆ ಅವಾಗ ಒಂದು ಕಾಲಿತ್ತು, ಇಲ್ಲಿ ಯಾರಿಗೆ ಇಂಗ್ಲೀಷ ಬರ್ತಿರ್ಕಿಲ್ಲ ಮೊದಲೇ ಮಾತು ನಮ್ಮಲ್ಲಿ ಹುಡುಗರು. ಅಂಥ ಪರಿಸ್ಥಿತಿ ಒಳಗೆ ಇವತ್ತು ಬಹಳಷ್ಟು ಅಭಿವೃದ್ಧಿ ಆಗಿದೆ. ಮಕ್ಕಳು ಹೇಳ್ತಾರೆ ನೋಡಿ, ಇಟ್ಟಿಟ್ಟು ಮಕ್ಕಳು ಎಲ್ಲಿ ಮಾತಾಡ್ಬೇಕ್ರಿ, ನಾವು ಈಗ ದೊಡ್ಡವರಾದ್ರೂ ಕೂಡ ನಮ್ಗೆ ಇಂಗ್ಲೀಷ್ ಮಾತಾಡಕ್ಕೆ ಬರ್ತಿರ್ಕಿಲ್ಲ. ಅಂಥದ್ರೊಳಗೆ ಇವತ್ತೇನೈತಲ್ಲ ಮಕ್ಕಳು ಇವತ್ತು ಭಾಳ ಒಳ್ಳೆಯ ರೀತಿಯಿಂದ ಏನೈತಲ್ಲ ಮಾಡಿದ್ದಾರೆ. ಈಗ ಮುಖ್ಯವಾಗಿ ಅಂತಂದ್ರೆ ನಾನು ನಿಮ್ಮಲ್ಲೇ ಕೇಳ್ಕೊ ಹುಡುಗರಿಗೆ ಕೇಳ್ಕೊಳ್ಳೋದು, ಮೊದಲು ನೀವು ಏನೈತಲ್ಲ ಶಿಸ್ತು ಕಲ್ಕೊಡ್ರಿ. ಬೆಳಗ್ಗೆ ಲಘು ಏಳಬೇಕು, ಬೆಳಗ್ಗೆ ಲಘು ಎದ್ದು ಸ್ನಾನ ಎಲ್ಲ ಏನು ಮಾಡಿಕೊಂಡು ಸ್ವಚ್ಛ ಆಗಿರಬೇಕು. ಒಳ್ಳೆ ಬಟ್ಟೆ, ಚೆನ್ನಾಗಿ ಶುಭ್ರವಾದಂಥ ಬಟ್ಟೆ ಇರಬೇಕು, ತೊಟ್ಕೊಂಡು ಕರೆಕ್ಟ್ ಟೈಮ್ ನೀವು ಶಾಲೆಗೆ ಬರಬೇಕು. ಶಾಲೆಗೆ ಬಂದು ಶಾಲೆ ಟೀಚರ್ಸ್ಗಳು, ಟೀಚರ್ ಏನು ನಿಮಗೆ ಹೋಮ್ವರ್ಕ್ ಕೊಟ್ಟಿರ್ತಾರೆ ಅದೇ ದಿವಸ ಯಾವ ದಿವಸ ಏನಂತ ಸ್ಕೂಲ್ ಹೋಗಿರ್ತಲ್ಲ, ಬಂದ ಬಳಿಕ ರಾತ್ರಿ ನೀವೇನೈತಲ್ಲ ಹೋಮ್ವರ್ಕ್ ಮಾಡಬೇಕು. ಹೋಮ್ವರ್ಕ್ ಬಿಡಬಾರ್ದು. ನಿಮಗೆ ಕೇಳಿಲ್ಲ ಅಂದ್ರೆ, ನಿಮ್ಗೆ ಏನೋ ತಿಳಿಲಿಲ್ಲ ಅಂದ್ರೆ ನಮ್ಗೆ ಯಾವ ಬೇಕಾದ ಟೀಚರ್ಸ್ ಎಲ್ಲ ವರ್ಗದವರು ಬೇಕಾದವ್ರು ಕೇಳ್ರಿ, ಅವ್ರು ನಿಮ್ಗೆ ಏನೋ ಕುಂಡ್ರಿಸಿದ ಅದನ್ನು ತಿಳಿ ಹೇಳ್ತಾರೆ. ಸೊ ನಿಮ್ಮ ಸಮಸ್ಯೆಗಳನ್ನು ಸಾಲ್ವ್ ಮಾಡ್ತಾರೆ, ಯಾವುದೇ ಸಮಸ್ಯೆ ಇರಲಿ. ಮತ್ತು ಏನಾದ್ರು ಇವತ್ತು ಆಟದಿಂದ ಮನುಷ್ಯ ಕಲೀಲಿಕ್ಕೆ ಸಾಧ್ಯದ, ಡಾನ್ಸ್ದಿಂದ ಕಲೀಲಿಕ್ಕೆ ಸಾಧ್ಯದ, ನೋಟದಿಂದ ಕಲೀಲಿಕ್ಕೆ ಸಾಧ್ಯದ. ಪ್ರತಿಯೊಂದು ಹಂತದೊಳಗೆ ಇವತ್ತು ಎಜುಕೇಷನ್, ಶಿಕ್ಷಣ ಇವತ್ತು ಬರ್ಬೇಕಂದ್ರೆ ಕಲಿಬೇಕು ಅಂತಂದ್ರೆ ಎಲ್ಲ ಆಟ ಪಾಠ ನೋಟ ಸಂಗೀತ ಎಲ್ಲಾದ್ರೂ ಇವತ್ತೇನೈತಲ್ಲ ನಾವು ಶಿಕ್ಷಣ ಕಲೀಲಿಕ್ಕೆ ಸಾಧ್ಯದ. ಹಂಗೆ ಇವತ್ತೇನೈತಲ್ಲ ನಮ್ಮ ಶಾಲೆಯ ಗುರುಗಳು, ನಾನು ಭಾಳ ಅಭಿಮಾನದ ನನಗೆ ಇವತ್ತು ಟೀಚರ್ಸ್ ಬಗ್ಗೆ. ಯಾಕಂದ್ರೆ ನಾನು ನೋಡ್ತಾ ಇದ್ದೇನೆ ಭಾಳ ಅಂದ್ರೆ ಭಾಳ ಇವತ್ತು ಎಂತೆಂಥ ಶಾಲೆ ಅದಾರ ಖರೆ, ಆದರೆ ಇವತ್ತು ನನಗೆ ಅನಿಸಿದ ಮಟ್ಟಿಗೆ ಈ ಧಾರವಾಡದೊಳಗೆ ನಮ್ಮದೇ ಅತ್ಯುತ್ತಮ ಶಾಲೆ ಎಲ್ಲ ಶಿಕ್ಷಣದೊಳಗೆ ಅಂತ ನಾನು ಕೇಳ್ತೇನೆ. ಯಾಕಂದ್ರೆ ಎಲ್ಲ ಹುಡುಗರು ಎಷ್ಟೊಂದು ಪರ್ಫೆಕ್ಟ್ ಆಗಿದ್ದೀರಿ, ಎಷ್ಟೊಂದು ಇದ್ದೀರಿ, ಭಾಳ ಶಿಸ್ತದ. ಅದನ್ನು ಕಲಿಸುವಂಥ ಟೀಚರ್ಸ್ಗೆ ನಾನು ಮತ್ತೊಮ್ಮೆ ವಂದಿಸಿ, ಮತ್ತು ಇಲ್ಲಿ ಇವತ್ತಿನ ಸಮಾರಂಭದಲ್ಲಿ ಏನೈತಲ್ಲ ನಮ್ಮ ಎಂ ಎನ್ ಮೋರೆ ಸರ್ ಒಂದು ಅಧ್ಯಕ್ಷತೆ ಒಳಗೆ ಏನು ಅವ್ರ ಟೀಮ್ ಐತಲ್ಲ, ಇವತ್ತು ಎಂಥ ರೀತಿಯಲ್ಲೂ ಇದನ್ನು ಬೆಳೆಸ್ಯಾರಪ್ಪ ಅಂತಂದ್ರೆ ಇವತ್ತು ನಿಂತು ನೋಡಬೇಕು. ಹೊರಟ್ಟಿ ಸರ್ ಒಂದ್ಸಲ ಫಂಕ್ಷನ್ ಬಂದಿದ್ರು ಇಲ್ಲಿ, ಬಸವರಾಜ್ ಹೊರಟ್ಟಿ ಅವರು. ಅಂದ್ರೆ ಅವ್ರು ಏನಪ್ಪ ಏನಿದ್ರಿಕೆಲ್ಲ ನಿಮ್ದು ಅವಾಗ ಹಂಚಿನ ಶೆಡ್ ಇದ್ದು, ಇವತ್ತೇನು ನೋಡಿ ಇಂಥ ದೊಡ್ಡ ಬಿಲ್ಡಿಂಗ್ ಕಟ್ಟೀರಿ ಅಂತಂದ್ರೆ ಭಾಳ ಖುಷಿ ಆದ್ರು ಅವರು. ಅದಕ್ಕೆ ಏನೈತಲ್ಲ ನಾವು ಇವತ್ತು ಎಲ್ಲ ಆಡಳಿತ ಮಂಡಳಿಯವರಿಗೆ ನಮ್ಮ ಎಂ ಎನ್ ಮೋರೆ ಆಗಲಿ, ಆಮೇಲೆ ನಮ್ಮ ಯಲ್ಲಪ್ಪಣ್ಣ ಚವ್ಹಾಣು, ಆಮೇಲೆ ನಮ್ಮ ರಾಜು ಗಿರ್ಜನ್ ಅವರು, ನಮ್ಮ ಶಿಂದೆ ಸುಭಾಷ್ ಶಿಂದೆ ಅವರು ಎಲ್ಲ ಇದ್ರು. ಅಷ್ಟೂರು ಏನೈತಲ್ಲ ಇವತ್ತು ತನು ಮನ ಧನದಿಂದ ಈ ಒಂದು ಸಂಸ್ಥೆಗೆ ಅವರು ಸಹಾಯ ಮಾಡ್ತಿದ್ದಾರೆ. ಅವ್ರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ಇವತ್ತು ನಾನು ಕರೆದ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ಎಲ್ಲ ಹಿರಿಯರಿಗೆ, ಎಲ್ಲ ಶಿಕ್ಷಕರಿಗೆ, ಎಲ್ಲ ಮಕ್ಕಳಿಗೆ ಒಂದಿಷ್ಟು ನನ್ನ ಮಾತು. ಜೈ ಹಿಂದ್.
ಇವತ್ತು ಸಂಭ್ರಮ ಸಡಗರದೊಂದಿಗೆ 78ನೆಯ ಸ್ವತಂತ್ರೋತ್ಸವದ ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಎಲ್ಲರಿಗೂ 78ನೆಯ ಸ್ವತಂತ್ರೋತ್ಸವದ ಹಾರ್ದಿಕ ಶುಭಾಶಯಗಳು. ನಮ್ಮ ಪೂರ್ವಜರು ತಮ್ಮ ತ್ಯಾಗ ಬಲಿದಾನಗಳೊಂದಿಗೆ ನಮಗೆ ಬ್ರಿಟಿಷರ ಕಪಿಮುಷ್ಟಿಯಿಂದ ಬಿಡಿಸಿ ಇವತ್ತು 78 ವರ್ಷಗಳು ಮುಗಿದಿವೆ. ಈ ಒಂದು ಸ್ವತಂತ್ರೋತ್ಸವದ ಸಂಭ್ರಮದ ಕಾರ್ಯಕ್ರಮವನ್ನು ಮರಾಠ ವಿದ್ಯಾಪ್ರಸಾರಕ ಮಂಡಳದ ಅಡಿಯಲ್ಲಿ ಇರುವಂತಹ 5 ಅಂಗಸಂಸ್ಥೆಗಳ ಆಶ್ರಯದಲ್ಲಿ ನಾವು ಸ್ವತಂತ್ರೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ಸ್ವತಂತ್ರೋತ್ಸವದ ಘನ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಈ ಒಂದು ಸಂಸ್ಥೆಯ ಅಧ್ಯಕ್ಷರಾಗಿ ಉತ್ತರೋತ್ತರವಾಗಿ ಮಹತ್ತರವಾದ ಸಾಧನೆಯನ್ನ ಮಾಡಿ ಇವತ್ತು ಮರಾಠ ವಿದ್ಯಾಪ್ರಸಾರಕ ಮಂಡಳ ಭಾರತ ಹೈಸ್ಕೂಲಿನ ವ್ಯವಸ್ಥೆಯಲ್ಲಿ ಒಂದು ಉತ್ತಮವಾದಂತಹ ಕಾರ್ಯಕ್ರಮವನ್ನು ಹಾಕಿಕೊಟ್ಟಿರುವಂತಹ ಸನ್ಮಾನ್ಯ ಶ್ರೀ ಎಂ ಎನ್ ಮೋರೇಜಿ ಅವರೇ, ಉಪಾಧ್ಯಕ್ಷರಾಗಿರುವಂತಹ ಯಲ್ಲಪ್ಪ ಚವ್ಹಾಣ್ ಅವರೇ, ಆಡಳಿತ ಮಂಡಳಿಯ ಎಲ್ಲ ಸದಸ್ಯರುಗಳೇ, ಕಾರ್ಯಕ್ರಮದಲ್ಲಿ ಆಗಮಿಸಿರುವಂತಹ ಎಲ್ಲ ನಮ್ಮ ಸಮಾಜದ ಹಿರಿಯರೇ, ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪಾಲಕ ಪೋಷಕರೇ, ಗುರುಗಳೇ, ಗುರುಮಾತೆಯರೇ, ಬಹಳ ಅದ್ಭುತವಾದಂತಹ ಒಂದು ಕಾರ್ಯಕ್ರಮ. ನಮ್ಮ ದೇಶದಲ್ಲಿ ಎಲ್ಲೆಡೆಯೂ ಸಂಭ್ರಮ ಸಡಗರದೊಂದಿಗೆ ನಾವು ಇವತ್ತು ಸ್ವತಂತ್ರೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ನಾನು ನನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ಒಂದು ಮಾತನ್ನು ಹೇಳಲು ಇಚ್ಛಪಡ್ತೇನೆ. ದೇಶ ಪ್ರೇಮವನ್ನು ಬೆಳೆಸಿಕೊಳ್ಳಿ, ಸೋದರತ್ವದ ಭಾವನೆಯನ್ನು ಬೆಳೆಸಿಕೊಳ್ಳಿ. ಭಾರತದಲ್ಲಿ ಹುಟ್ಟಿದ ನಾವೆಲ್ಲರೂ ಭಾರತೀಯರು, ಒಂದೇ ತಾಯಿಯ ಮಕ್ಕಳು ಅನ್ನುವಂಥ ಭಾವನೆಯ ರೀತಿಯಲ್ಲಿ ನೀವು ನಿಮ್ಮ ವಿದ್ಯಾರ್ಜನೆಯನ್ನ ಮಾಡಿ ಎಲ್ಲರಿಗೂ ಆದರ್ಶ ವಿದ್ಯಾರ್ಥಿನಿಗಳಾಗಿ ನೀವು ನಮ್ಮ ದೇಶದ ಮುಂದಿನ ನಾಯಕರುಗಳಾಗಿ ಉತ್ತಮವಾದ ಪರಂಪರೆಯಲ್ಲಿ ವಿದ್ಯಾಭ್ಯಾಸವನ್ನ ಮಾಡಿ ನಿಮ್ಮ ಜೀವನವನ್ನ ರೂಪಿಸಿಕೊಳ್ಳಿ. ಇವತ್ತು ಮರಾಠ ವಿದ್ಯಾಪ್ರಸಾರಕ ಮಂಡಳ ನಮ್ಮ ಪೂರ್ವಜರು 132 ವರ್ಷಗಳ ಹಿಂದೆ ಇದನ್ನು ಸ್ಥಾಪನೆ ಮಾಡಿದ್ರು. ವಿಶಾಲವಾದ ಮೈದಾನ ಇದೆ, ದೇವಿಯ ಗುಡಿ ಇದೆ, ಇಲ್ಲೇ ನಮ್ಮ ಕಿಲ್ಲಾ ಆಂಜನೇಯ ಸ್ವಾಮಿ ಇದ್ದಾನೆ, ಹಳೆಯ ಕಿಲ್ಲಾ ಇದೆ. ಬಹಳ ಅದ್ಭುತವಾದಂತಹ ವಾತಾವರಣವನ್ನು ಹೊಂದಿರುವಂತಹ ಒಂದು ಸಂಸ್ಥೆ ಮರಾಠ ವಿದ್ಯಾಪ್ರಸಾರಕ ಮಂಡಳ. ಇಲ್ಲಿ ಈಗ LKGಯಿಂದ PGವರೆಗೆ, ಅಂದ್ರೆ MA ವರೆಗೆ ನೀವು ವಿದ್ಯಾಭ್ಯಾಸವನ್ನ ಮಾಡಿ ಹೊರಗೆ ನಿಮ್ಮ ಜೀವನವನ್ನು ರೂಪಿಸಿಕೊಳ್ಳುವಂತಹ ಒಂದು ಮಹತ್ತರವಾದ ಸಾಧನೆಯನ್ನ ಸನ್ಮಾನ್ಯ ಎಂ ಎನ್ ಮೋರೆ ಅವರ ನೇತೃತ್ವದಲ್ಲಿ ನಾವೆಲ್ಲ ಆಯ್ಕೆಯಾಗಿರುವಂತಹ 15 ಜನರು, ನಮ್ಮ ಜೊತೆ ನಮ್ಮ ಸಮಾಜದ ಎಲ್ಲ ಹಿರಿಯರು ನಮಗೆ ಮಾರ್ಗದರ್ಶಕರಾಗಿ ನಿಂತಿದ್ದಾರೆ. ಅವರೆಲ್ಲರ ಮಾರ್ಗದರ್ಶನದಲ್ಲಿ ಅತ್ಯುತ್ತಮವಾದ ರೀತಿಯಲ್ಲಿ ನಾವು ಈ ಭಾರತ ಹೈಸ್ಕೂಲಿನ ಮರಾಠ ವಿದ್ಯಾಪ್ರಸಾರಕ ಮಂಡಳದ ಎಲ್ಲ 5 ಅಂಗಸಂಸ್ಥೆಗಳಲ್ಲಿ ವ್ಯವಸ್ಥಿತವಾದಂತಹ ವಿದ್ಯಾಭ್ಯಾಸದ ಕಾರ್ಯಕ್ರಮವನ್ನು ಹಾಕೊಂಡಿದ್ದೇವೆ. ಇಲ್ಲಿ ಗುರುಗಳು, ಗುರುಮಾತೆಯರು ನಿಮ್ಮೆಲ್ಲರಿಗೂ ಉತ್ತಮವಾದಂತಹ ವಿದ್ಯಾಭ್ಯಾಸವನ್ನು ಕೊಡ್ತಾ ಇದ್ದಾರೆ. ತಾವು ಅದರ ಸದುಪಯೋಗವನ್ನು ಪಡೆಯಬೇಕು. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಮತ್ತು ಧಾರವಾಡದ ನಮ್ಮ ಮಧ್ಯಮ ಮತ್ತು ಬಡವರ್ಗದ ವಿದ್ಯಾರ್ಥಿಗಳು ಇಲ್ಲಿ ವಿದ್ಯಾದಾನವನ್ನು ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಉತ್ತಮವಾದಂತಹ ವಿದ್ಯೆಯನ್ನು ನಾವು ಕೊಡ್ತೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ 78ನೇ ಸ್ವತಂತ್ರೋತ್ಸವದ ಹಾರ್ದಿಕ ಶುಭಕಾಮನೆಗಳನ್ನು ಕೋರ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಭಾರತ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ರಾಜ್ಯ ಮಟ್ಟದ ಕುಸ್ತಿಯಲ್ಲಿ ಆಯ್ಕೆಯಾಗಿದ್ದಾರೆ. ಜೋರಾದ ಚಪ್ಪಾಳೆ ತಟ್ಟಿ. ಆಡಳಿತ ಮಂಡಳಿಯ ಒಂದು ಹೆಮ್ಮೆ, ಸಂಸ್ಥೆ ಹೆಮ್ಮೆ, ಜೊತೆಗೆ ಪುರುಷರಷ್ಟೇ ಅಲ್ಲ ಮಹಿಳೆಯರು ಕೂಡ ರಾಜ್ಯ ಮಟ್ಟದ ಕುಸ್ತಿಗೆ ಆಯ್ಕೆಯಾಗಿರ್ತಕ್ಕಂಥದ್ದು. ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಒಂದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಜೋರಾದ ಚಪ್ಪಾಳೆ. ಭಾರತ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಒಂದು ಹೆಮ್ಮೆಯ ಸಂಗತಿ, ಸಂಸ್ಥೆಗೆ ಒಂದು ಬಹಳ ಹೆಮ್ಮೆಯ ಸಂಗತಿ. ರಾಜ್ಯ ಮಟ್ಟಕ್ಕೆ ಮಹಿಳೆಯರು ಕೂಡ ವಿಶೇಷವಾಗಿ ಕುಸ್ತಿಯಲ್ಲಿ ನಿರಂತರ ಶ್ರಮದ ಮೂಲಕ ಅವರು ಕೂಡ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಅವರಿಗೆ ಇವತ್ತು ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಎನ್ ಮೋರೇಶ್ವರ್ ಅವರು ಪ್ರಶಸ್ತಿ ಪತ್ರ ಮತ್ತು ಅವರಿಗೆ ಗೋಲ್ಡ್ ಮೆಡಲ್ ಅನ್ನು ಹಾಕ್ತಾ ಇದ್ದಾರೆ. GTV ಕನ್ನಡಕ್ಕೆ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಸಂಸ್ಥೆಯ ವಿದ್ಯಾರ್ಥಿ ಕುಮಾರ್ ನಾಗರಾಜ್ ಗೊಲ್ಲಾರ್ ಅವನಿಗೆ ಅದು GTV ಕನ್ನಡಿಯ ಒಂದು ಪದಕ ಇದೆ. ಆ ಪದಕವನ್ನ ಅಧ್ಯಕ್ಷರಾಗಬೇಕು. ಆ ಅಂಬಾಭವಾನಿ ಆಶೀರ್ವಾದ ಆಗ್ಲಿ. ಬರ್ತಾ ಇದ್ದಾನೆ ನಾಗರಾಜ್ ಗೊಲ್ಲಾರ್ ಮತ್ತು ಕೃಷ್ಣ ಕರ್ನಾಟಕ ಡ್ಯಾನ್ಸ್. ಆ ಕರ್ನಾಟಕ ಡ್ಯಾನ್ಸ್ ಅಲ್ಲಿ ನಾಗವೇಣಿ ಮುಧೋಳ್ ಮತ್ತು ಸ್ವಾತಿ ನರೇಗಲ್. ಮಹಾರಾಜ್ ಕಲಾ ಮತ್ತು ವಾಣಿಜ್ಯ ಪದವಿ ಪೂರ್ವ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಕೂಡ. ಈ 4 ವಿದ್ಯಾರ್ಥಿಗಳು ಡ್ಯಾನ್ಸ್ ಕರ್ನಾಟಕದಲ್ಲಿ ಆಯ್ಕೆಯಾಗಿದ್ದಾರೆ. 2 ಸುತ್ತುಗಳನ್ನು ಗೆದ್ದಿದ್ದಾರೆ. ಇನ್ನೊಂದು ಸುತ್ತಾದ್ರೆ ಟಿವಿಯಲ್ಲಿ ನಮ್ಮ ಸಂಸ್ಥೆಯ ವಿದ್ಯಾರ್ಥಿಗಳು.
ದಿವಸ ನಾವು ಸ್ವಾತಂತ್ರ್ಯದ ಒಂದು ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಈಗಾಗಲೇ ನಮ್ಮ ಕಾರ್ಯಾಧ್ಯಕ್ಷರು ಹೇಳ್ದಂಗೆ ಈಗ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ವಿಪುಲ ಅವಕಾಶಗಳಿವೆ. ಯಾಕಂದ್ರೆ ಮೊದಲು ಇರ್ತಿದ್ದಿಲ್ಲ, ಈಗ ಬಹಳ ಅವಕಾಶಗಳಿವೆ. ಒಂದೇ ಅಲ್ಲ, ಯಾಕಂದ್ರೆ ಒಂದೇ ಒಂದು ವಿಚಾರ ಅಂತಂದ್ರೆ ಏನು, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಒಂದು ಶಿಸ್ತು ಸಂಯಮವನ್ನು ಕಾಪಾಡ್ಕೊಳ್ಬೇಕು. ಯಾಕಂದ್ರೆ ಒಂದು ತಮ್ಮದೇ ಆದ ಒಂದು ಇದ್ರೊಳಗಡೆ ಒಂದು ಡೈರಿ ಮೇಂಟೈನ್ ಮಾಡಬೇಕು. ಯಾಕಂದ್ರೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ನಾವೇನು ಮಾಡ್ತೀವಿ ಅಂತೇಳಿ ಅಂದ್ರೆ ಒಂದು ಗುರಿಯನ್ನು ಇಟ್ಕೊಳ್ಬೇಕು. ಒಂದು ಗುರಿಯನ್ನು ಸರಿಯಾದ ರೀತಿ ಇಟ್ಕೊಂಡಲ್ಲೇ ಅದಲ್ಲೇ ಒಂದು ಒಳ್ಳೆಯ ಒಂದು ತಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಳೋಕೆ ಸಾಧ್ಯ ಇದೆ. ಅದರ ಜೊತೆಗೆ ಈಗ ನಮ್ಮ ಸಂಸ್ಥೆಯಲ್ಲಿ ನಮ್ಗೆ ಹೆಮ್ಮೆ ಅನಿಸ್ತದೆ. ಯಾಕಂದ್ರೆ ಎಲ್ಲ ಥರದ ಒಂದು ಅವಕಾಶಗಳಿದೆ ನಿಮಗೆ. ಯಾಕಂದ್ರೆ ಈಗ ಹೇಳ್ದಂಗೆ PGಯಿಂದ ನಿಮ್ಗೆ MA PGವರೆಗೂ ಇಲ್ಲಿ ಅಭ್ಯಾಸಕ್ಕೆ ಅವಕಾಶ ಇದೆ. ಅದರ ಸದುಪಯೋಗ ತಗೊಳ್ರಿ. ಮತ್ತು ಈಗ ನೋಡಿದ್ರಲ್ಲ ಹುಡುಗರನ್ನ, ಈಗ ಡ್ಯಾನ್ಸ್ ಕ್ಲಬ್ ಕರ್ನಾಟಕ ಅಂದ್ರೆ ಯಾವುದೇ ರೀತಿ ಒಳಗೂ ಈ ಇವತ್ತಿನ ದಿವಸ ಬೆಳಿಲಿಕ್ಕೆ ಸಾಧ್ಯ ಇದೆ. ವಿದ್ಯಾಭ್ಯಾಸದ ಜೊತೆಗೆ ನಾವು ಯಾವ ರಂಗದಲ್ಲೂ ನಾವು ಬೆಳಿಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಅದನ್ನು ಉಪಯೋಗ ಮಾಡ್ಕೊಳ್ರಿ. ಯಾಕಂದ್ರೆ ಒಂದು ಇದನ್ನೆಲ್ಲ ಮಾಡಿ ನಮ್ಮ ಒಂದು ದೇಶಕ್ಕಾಗಿ ಒಂದು ಒಳ್ಳೆಯ ಪ್ರಜೆಯಾಗಿ ಮಾಡ್ರಿ ಅಂತ ಹೇಳ್ತಾ ನಮ್ಮ ಮಾತು ಮುಗಿಸ್ತೇನೆ.
ನನ್ನ ಹೆಸರು ಸಾನವಿ
ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಜೀಜಾಮಾತಾ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ. ಸ್ವತಂತ್ರಕ್ಕಾಗಿ ಹೋರಾಡಿದ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯವರ ಪಾತ್ರ ಮಾಡುತ್ತಿದ್ದೇನೆ. ನಾನು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಈ ದೇಶ ನನ್ನ ಪ್ರಾಣ, ನನ್ನ ಮಾನ. ಇದು ನನ್ನ ಪುಣ್ಯದ ಭೂಮಿ, ಕರ್ಮದ ಭೂಮಿ. ಈ ಝಾನ್ಸಿ ರಾಣಿ ಈ ದೇಶವನ್ನು ಎಂದಿಗೂ ಬಿಟ್ಟುಕೊಡುವುದಿಲ್ಲ. ಏ ಎಲೆ ಫಿರಂಗಿಗಳೇ, ಅತಿಕ್ರಮವಾಗಿ ಚಿಕ್ಕ ಮಕ್ಕಳ ಮೇಲೆ, ಮಹಿಳೆಯರ ಮೇಲೆ ಅಹಿಂಸೆ ಈ ರಾಜ್ಯ ಭೂಮಿಯನ್ನು ಬಿಟ್ಟು ತೊಲಗಿ. ಇಲ್ಲದಿದ್ದರೆ ಈ ಝಾನ್ಸಿ ರಾಣಿ ರುದ್ರ ಅವತಾರ ತಾಳುವಳು. ಹರ್ ಹರ್ ಮಹಾದೇವ್.
78ನೇ ವರ್ಷದ ಸ್ವಾತಂತ್ರ್ಯದ ಅಂಗವಾಗಿ ನೆರವೇರಿದ ಎಲ್ಲರಿಗೂ ಶುಭಾಶಯಗಳು. ವೇದಿಕೆಯ ಮೇಲೆ ಇರುವ ನಮ್ಮ ಎಲ್ಲ ಸ್ನೇಹಿತರೇ ಮತ್ತು ಗುರುಗಳೇ, ಗುರುಮಾತೆಯರೇ ಮತ್ತು ಪ್ರಿನ್ಸಿಪಾಲರೇ, ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ, ಪಾಲಕರೇ, ನಮಗೊಂದು ಈ ಹೆಮ್ಮೆ ವಿಷಯ ಅಂದ್ರೆ ನಾವು 72, 73, 74ರ ಈಗ ತಮ್ಮಂಗ ನೀವೇನು ಹಿಂಗೆ ಕುಂಡಿರ್ತೀರಿ, ಹಿಂಗೆ ಕುಂಡಿರ್ತಿದ್ವಿ. ಇವತ್ತು ತಮ್ಮ ಮುಂದೆ ನಾವು ಕುಂಡಿರ್ತೇವೆ, ಒಂದು ಹೆಮ್ಮೆಯ ವಿಷಯ. ಯಾಕಂದ್ರೆ ಎರಡು ಮೂರು ಕಡೆ ಇವತ್ತು ಅಧ್ಯಕ್ಷ ಆಗಿ ಧ್ವಜಾರೋಹಣಕ್ಕೆ ಇನ್ವೈಟ್ ಮಾಡ್ತಾರೆ. ನಾ ಇಲ್ಲಿ ಯಾಕೆ ಬರ್ತೇವೆ ಅಂದರೆ ಎಲ್ಲ ತಪ್ಪಿಸಿ ಇಲ್ಲಿ ಬರ್ತೇನೆ. ಯಾಕಂತಂದ್ರೆ ನಮ್ಗೆ ಹೆಮ್ಮೆ ಇದೆ, ಈ ಸ್ಕೂಲ್ ನಾವು ಇಲ್ಲಿ ಮಟ್ಟ ಬೆಳೆಸಿದೇವಲ್ಲ ಅಂತೇಳಿ. ಅದಕ್ಕೆ ಈ ಸಲ MA ತೊಗೊಂಡೇವಿ ಮತ್ತು PUC science ಮಾಡಿದ್ದೇವೆ. ನಮ್ಮ ಮರಾಠ ಎಲ್ಲ ಗುರು ಹಿರಿಯರು, ಮರಾಠ ಅಂದರೆ ಮರಾಠ ಸಮಾಜದ ಎಲ್ಲ ಗುರು ಹಿರಿಯರು ತಮ್ಮ ಮಕ್ಕಳನ್ನ ನೆಕ್ಸ್ಟ್ ಸೈನ್ಸ್ ನಾವು ಇಲ್ಲೇ ಮಾಡಿದ್ವಿ. ಈಗ ಹೊರಗಡೆ 90,000, 1 ಲಕ್ಷ, 1.20 ಕೊಟ್ಟು ನೀವು ಅಡ್ಮಿಷನ್ ತೊಗೋಬೇಕು. ನಾವು ಅವ್ರಿಗಿಂತ ಹೆಚ್ಚಿನ ಪ್ರಯತ್ನ ಮಾಡಿ ನೆಕ್ಸ್ಟ್ ನಮ್ಮದು ರಿಸಲ್ಟ್ ಚೆನ್ನಾಗಿ ಬರಲಿ. ನಾವು ಒಳ್ಳೆ ಒಳ್ಳೆ ಟೀಚರ್ಸ್ ಇದ್ದಾರೆ, ಪ್ರಿನ್ಸಿಪಾಲ್ರು ಒಳ್ಳೆಯವರು ಇದ್ದಾರೆ, ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆ 90,000 ರೂಪಾಯಿ ಉಳ್ಸಕ್ಕೆ ನೀವು ನಾವು ಭಾಳ ಆದ್ರೆ 10,000, ಭಾಳ ಆದ್ರೆ 20,000 ರೂಪಾಯಿ ಕೊಡ್ಬೋದು. ಅದಕ್ಕೆ ತಾವೆಲ್ಲರೂ ಪಾಲಕರು ನೆಕ್ಸ್ಟ್ ಸೈನ್ಸ್ಗೆ ಆಯ್ತು, MA ಆಯ್ತು, ಎಲ್ಲರೂ ತಾವಿಲ್ಲಿ ಅಡ್ಮಿಷನ್ ಮಾಡಿರಿ ಅಂತೇಳಿ. ಮತ್ತು ಇನ್ನೂ 2 ವರ್ಷ ನಮ್ಮ ಪೀರಿಯಡ್ ಇದೆ. ಈಗ ಒಂದು ವರ್ಷ ಆಯಿತು, ನಿಮಗೆ ಒಂದು ವರ್ಷ ಆಯಿತು ನಮ್ಮದು, ಇನ್ನೂ 2 ವರ್ಷ ಇದೆ. ಇನ್ನೂ ಒಂದು ಅಂಗಸಂಸ್ಥೆಯನ್ನು ನಾವು ತಗೋತಾ ಇದ್ದೀವಿ. ಅದು ಎಲ್ಲರಿಗೂ ನಮ್ಮ ಮರಾಠ ಅಂದ್ರೆ ಮರಾಠ ಪಾಲಕರಿಗೆ, ಮರಾಠ ಸಮಾಜದ ಒಂದು ಹೆಮ್ಮೆಯ ವಿಷಯ. ಯಾಕೆ ಯಾರೂ ಮಾಡಿಲ್ಲ ಅದನ್ನು. ಈ ಸಲ ನಮ್ಮ ಈ ಜಾಗ ಬಿಟ್ಟು ಬೇರೆ ಜಾಗದಲ್ಲಿ ಮಾಡ್ತಾ ಇದ್ದೀವಿ. ಅದಕ್ಕೆ ತಮ್ಮೆಲ್ಲ ಮಕ್ಕಳನ್ನ ಅಂದರೆ ಈಗ ಲಾಸ್ಟ್ ಟೈಮ್ ಒಬ್ರು ಹೇಳಿದ್ರು ನನಗೆ, ನಮ್ಮ ಸಮಾಜದವರು, ನಾನು ನನ್ನ ಮಗಳಿಗೆ 1,00,000 1,10,000 ರೂಪಾಯಿ ಕೊಟ್ಟು ಹೊರಗಡೆ ಅಡ್ಮಿಷನ್ ತೊಗೊಂಡಿದ್ದೀನಿ, ಒಳ್ಳೆಯ ಕೆಲಸ ಮಾಡಿದ್ರಿ ಸರ್ ನೀವು, PUC ತೊಗೊಂಡ್ರಿ. PUC ತೊಗೊಳಕ್ಕೆ ನಾವು ಅಧ್ಯಕ್ಷ ಒಬ್ಬನೇ ಕಾರಣ ಅಲ್ಲ, ನಮ್ಮ ಆಡಳಿತ ಮಂಡಳಿ ಮತ್ತು ಪ್ರಿನ್ಸಿಪಾಲ್ರು, ಟೀಚರ್ಗಳು ಅವ್ರ ಪರಿಶ್ರಮ, ಒಳ್ಳೆ ರಿಸಲ್ಟ್ ಕೊಟ್ಟರು. PUC ಆಯ್ತು, BA ಆಯಿತು, ಡಿಗ್ರಿ ಕಾಲೇಜ್ ಎಲ್ಲ ಎಲ್ಲ ರಿಸಲ್ಟ್ ಒಳ್ಳೇದು ಕೊಟ್ಟಿದ್ದೀವಿ. ಒಂದನೇದಿಂದ ಅಪ್ ಟು ಎಲ್ಲ ಸ್ಟ್ಯಾಂಡರ್ಡ್ದಲ್ಲೂ ಒಳ್ಳೆಯ ರಿಸಲ್ಟ್ ಬಂದಿದ್ದಕ್ಕೆ ಪಾಲಕರಿಗೂ ಅರಿವಾಯಿತು, ನಮ್ಮ ಸಮಾಜದಪ್ಪ ಇದು, ಎಲ್ಲರೂ ಇಲ್ಲಿ ಕಳ್ಸೋಣ ಅಂತ ಹೇಳಿ. ಯಾಕಂದ್ರೆ ನಾವು ಬರ್ಬೇಕಾದ್ರೆ ಒಂದು ವಿಷಯ ಇತ್ತು, ನವಲೂರಿಂದ ನಾವು ಭಾರತ ಸ್ಕೂಲಿಗೆ ಇಲ್ಲಿ ಬರ್ತಿದ್ದೆ, ಉಳ್ಕಿದವರೆಲ್ಲ RLS ಹೈಸ್ಕೂಲಿಗೆ ಹೋಗ್ತಿದ್ರು. ಅಂದರೆ ಏನಿತ್ತು ಪರಿಸ್ಥಿತಿ, ಇವತ್ತು ಏನಿದೆ ಅಂತ ಹೇಳಕ್ಕೆ ಒಂದು ಸಣ್ಣ ವಿಷಯ. ನಾವು ನವಲೂರಿಂದ ಬರ್ಬೇಕಾದ್ರೆ ಕೆಲವೊಂದು ಮಂದಿ ಆಗರ್ಭ ಶ್ರೀಮಂತರಿದ್ದೆಲ್ಲ RLS high school, ಭಾಷಣ ಮಿಷನ್ ಅಲ್ಲಿ ಇಲ್ಲಿ ಹೋಗೋರು. ನಮಗಿಲ್ಲೇ ಫ್ರೀ ಇತ್ತು. ಉಂಡಾಳೆ ಸರ್ ಅವರೆಲ್ಲ ಬಂದು ನಮ್ಮನ್ನು ಈ ಶಾಲೆಗೆ ಕರ್ಕೊಂಬಂದರು. ಆಮ್ಯಾಗ ನಮಗೂ ಇಲ್ಲಿ ಹಾಕ್ಬಿಡು ಪಾಸ್ ಹಾಕೋ ಅಂತೇಳಿ ಶಾಲೆಗೆ ಹಚ್ಚಿದ್ವಿ. ಆಮ್ಯಾಗ ಏನಂತಂದ್ರೆ ಊರಾಗ ಇದಾರು ಕೇಳೋರು, ನಮ್ಮೆಲ್ಲರೂ ಕೂಡಿಕೊಂಡ್ರು ಎಲ್ಲರೂ ಸಮಾಜ, ನೀ ಆ ಶಾಲೆಗೆ ಹೋಗ್ತೀಯಪ್ಪ, ನಾ ಭಾರತ ಸ್ಕೂಲಿಗೆ ಹೋಗ್ತಾನೆ. ಅವು ಉಳ್ಕಿದವ್ರು ನಮ್ಮ ಗೆಳೆಯರು ಕೇಳೋರು, ಹಂಚನಾಳ ಪಾಟೀಲ್ ಅದು ಅಂತಾರೆ, ನಾವು ಭಾಳ RLS school ಹೋಗ್ತೇವಂತ ಅವ್ರು ಹೇಳೋರು. ಹಂಗೆ ಹೇಳಿದ ಕೂಡಲೇ ನಮಗೇನು ಮಾಡೋರು ಅವ್ರ ಪಾಲಕರು, ಏನಲ್ಲಿ ಅವ ಭಾರತ ನಾವು ಜೋಡಿ ಅಡ್ಡಾಡ್ಬೇಡ್ರಿ ಅನ್ನೋರು. ಅಂದ್ರೆ ಆ ಪರಿಸ್ಥಿತಿ ಇಲ್ಲಿತ್ತು. ಅವ್ರು ನಮ್ಮ ಗೆಳೆಯರು ಹೇಳೋರು, ಏನೋಪ್ಪ ನಿನ್ನ ಜೋಡಿ ಅಡ್ಡಾಡಿದ್ರೆ ನಮ್ಮ ಮನೆಗೆಲ್ಲ ಹಿಂಗೆ ಹಾಕತ್ತಾರ. ಆ ಪರಿಸ್ಥಿತಿ ಇವಾಗಿಲ್ಲ. ನಮಗೆ ಒಳ್ಳೆಯ ಹೆಮ್ಮೆ ಅನಿಸುತ್ತೆ. ಈ ಪರ ಇನ್ನೂ ಹೆಚ್ಚಿನ ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ಪ್ರಯತ್ನ ಪಟ್ಟು ನಮ್ಮ ರ್ಯಾಂಕ್ ಬರುವಂಥ ಸ್ಕೂಲ್ ಮಾಡ್ತೇವೆ ಅಂತೇಳಿ ಈ ಮುಖಾಂತರ ಹೇಳಿ ತಮ್ಮೆಲ್ಲರಿಗೂ ಹೇಳಿ ಒಂದು ಎರಡು ಮಾತು ಮುಗಿಸ್ತೇನೆ.